ಧನಸ್ಸು ರಾಶಿಯವರಿಗೆ ಇವತ್ತಿನ ದಿನ ಏನು ಬರ್ತಾ ಇದೆ? ಇವತ್ತಿನ ದಿನ ತುಂಬ ಒಂಟಿತನ ನಿಮ್ಮ ಮನಸ್ಸಲ್ಲಿ ಬಂದಿರುವಂಥದ್ದು ಮತ್ತು ಪ್ರೀತಿ ವಿಚಾರದಲ್ಲಿ ಮೋಸ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ನೋವುಗಳಾಗಿರುವಂಥದ್ದು, ನಿಮಗೆ ಪ್ರೀತಿ ವಿಚಾರದಲ್ಲಿ ತುಂಬ ಮೋಸ ಆಗಿರುವಂಥದ್ದು, ಫೇಲ್ ಆಗಿರುವಂಥದ್ದು ಮತ್ತು ತುಂಬ ಬೇಜಾರಲ್ಲಿ ನೀವು ಒಬ್ಬಂಟಿ ಅಂತ ಅನಿಸಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಸ್ಯಾಡ್ ಸ್ಯಾಡ್ ಮೂಮೆಂಟ್ಗಳನ್ನು ಯೋಚನೆ ಮಾಡ್ತಾ ಇರ್ಬೋದು. ನೀವು ಬೇಡದೇ ಇರುವಂಥ ವಿಷಯಗಳನ್ನು ಬೇರೆ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಸಾರಿ, ತುಂಬ ಬ್ಯಾಡ್ ಬ್ಯಾಡಾಗಿ ಯೋಚನೆ ಮಾಡ್ತಾ ಇರುವಂಥದ್ದು, ಎಕ್ಸ್ಪೆಕ್ಟೇ ಮಾಡಿಲ್ದಿರೋಕ್ಕಾಗ್ದಿರೋಂಥ ವರ್ಡ್ಗಳನ್ನು ಯೂಸ್ ಮಾಡ್ತಾ ಇರುವಂಥದ್ದು. ನಿಮ್ಮದು ಈಗ ಸದ್ಯದಲ್ಲೇ ನಡೀತಿರುವಂಥ ಸಿಚುವೇಶನ್ಗಳಲ್ಲಿ ತುಂಬ ಡಿಸಪಾಯಿಂಟ್ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ಸರಿಯಾದ ದಾರಿ ಕಡೆ ಗಮನನ ಕೊಡಿ. ನಿಮ್ಮ ಹಿಂದೆನೂ ಕೂಡ ಪ್ರೀತಿ ಇದೆ. ಪ್ರೀತಿ ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇದು ಎಲ್ಲಿ ಮೋಸ ಹೋಗಿದೆ.